ಸ್ವಂತ ಹೋರಾಟ ಆಗುವ ಯಾವುದೋ ಒಬ್ಬನ ಲೀಡರ್ ಮಾಡಲಿಕ್ಕೆ ಇನ್ನೊಂದು ಹೋರಾಟ ಜನರ ಪರವಾಗಿರ್ಬೋದು ಇನ್ನೊಂದು ಬಿಜೆಪಿ ಸರ್ಕಾರ ದೊಡ್ಡ ಕಾಂಟ್ರಿಬ್ಯೂಷನ್ ಏನಂದ್ರೆ ಎಸ್ ಸಿ ಎಸ್ ರಿಸರ್ವೇಶನ್ ಜಾಸ್ತಿ ಮಾಡಿದ್ರು ಹಾ ಅದು ಅದು ನಮ್ಮ ಸರ್ಕಾರ ಎಷ್ಟೊಂದು ದಲಿತರ ಪರವಾಗಿರೋದು ಹದಿನೈದು ಹನ್ನೆರಡು ಪರ್ಸೆಂಟ್ ಇದ್ದದ್ದು ಹದಿನೈದು ಹದಿನೈದು ಪರ್ಸೆಂಟ್ ಇಂದ ಹದಿನೇಳು ಪರ್ಸೆಂಟ್ ಮಾಡಿದ್ರು ಎಸ್ ಸಿ ಗಳಿಗೆ ಮೂರು ಪರ್ಸೆಂಟ್ ಇದ್ದ ಏಳು ಎಸ್ ಟಿ ರಿಸರ್ವೇಶನ್ ಮಾಡಿದ್ರು ಬೇರೆ ಅವ್ರ ಕಾಂಟ್ರಿಬ್ಯೂಷನ್ ಏನು ನೀವು ಹೇಳ ಎಸ್ ಏನು ಎಸ್ ಸಿ ರಿಸರ್ವೇಶನ್ ಅಧಿಕಾರ ರಾಜ್ಯಕ್ಕೆ ಕೊಟ್ಟರು ಸುಪ್ರೀಂ ಕೋರ್ಟ್ ಹೌದು ಅಂದ್ರೆ ನಮ್ಮ ನಾವು ಮಾಡಿದಂತ ನಿರ್ಣಯನ ಸುಪ್ರೀಂ ಕೋರ್ಟ್ ಸಹಿತ ಇದನ್ನ ಮೇಜರ್ ತಗೋಬೇಕು ನಾವು ಊಟ ಮಾಡ್ತೇವೆ ದೀಪಾವಳಿ ನಂತರ ಗಣೇಶ ಮುಗಿಸಿ ನಂತರ

स्टेट <laughs> हुन्छ <laughs>